ಕನ್ನಡ ಭಾಷೆ ಉಳಿಸಿ ಬೆಳೆಸಿ, ನಮ್ಮ ಭಾಷೆ ನಮ್ಮ ತಾಯಿಗೆ ಸಮಾನ: ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ರಾಜ್ಯದಲ್ಲಿ ನಮಗೆ ಬಹಳ ಮುಖ್ಯವಾದ ಹಬ್ಬಗಳಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸಂಭ್ರಮ ಸಡಗರದಿಂದ ಮಾಡುವ ಹಬ್ಬ ಅಂದ್ರೆ ಅದು ನವೆಂಬರ್ ಒಂದರಂದು ಆಚರಣೆ ಮಾಡುವ ಕನ್ನಡ ರಾಜ್ಯೋತ್ಸವ ನಮ್ಮ ಪಾಲಿಗೆ ದೊಡ್ಡ ಹಬ್ಬ ಅಂತ ನಾನು ಭಾವಿಸ್ತೇನೆ ಅಂತ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ದಿನಾಚರಣೆ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ನಮ್ಮ ತಾಲೂಕು ಆಂಧ್ರಪ್ರದೇಶದ ಗಡಿಭಾಗಕ್ಕೆ ಹೊಂದಿಕೊಂಡಿದ್ರು ಇಲ್ಲಿ ಕನ್ನಡ ಕಟ್ಟುವ ಕೆಲಸದಲ್ಲಿ ಕನ್ನಡ ಪರ ಸಂಘಟನೆಗಳು ಕ್ರಿಯಾಶೀಲವಾಗಿವೆ. ಚಿತ್ರಾವತಿ ಬ್ಯಾರೇಜ್ ನಿರ್ಮಾಣಕ್ಕಾಗಿ ಬಾಗೇಪಲ್ಲಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ ಇತಿಹಾಸ ಇದೆ. ಮುಖ್ಯವಾಗಿ ಮನೆಗಳಲ್ಲಿ ನೀವು ನಮ್ಮ ಮಾತೃಭಾಷೆ ಕನ್ನಡ ಮಾತನಾಡೋದು ಅಭ್ಯಾಸ ಮಾಡಿಕೊಳ್ಬೇಕು ಅಂದ್ರು. ಕಳೆದ ವರ್ಷ ರಾಜ್ಯೋತ್ಸವದಲ್ಲಿ ಕನ್ನಡ ಭವನಕ್ಕೆ ಜಾಗ ಗುರುತಿಸಿ ನೀಡುತ್ತೇನೆ ಅಂತ ಭರವಸೆ ನೀಡಿದ್ದೆ. ಕನ್ನಡ ಪರ ಹೋರಾಟಗಾರರ ಬೇಡಿಕೆಯಂತೆ ಕನ್ನಡ ಭವನ ನಿರ್ಮಾಣಕ್ಕಾಗಿ ಸುಮಾರು ಇಪ್ಪತ್ತು ಕುಂಟೆ ಜಮೀನನ್ನ ಮಂಜೂರು ಮಾಡಲಾಗಿದೆ. ಒಂದು ವಾರದೊಳಗೆ ಆದೇಶ ಪತ್ರ ವಿತರಣೆ ಮಾಡಲಾಗುವುದು. ಜೊತೆಗೆ ಅತ್ಯುತ್ತಮ ಭವ್ಯ ಭವನ ನಿರ್ಮಾಣ ಮಾಡಲು ಸಂಪೂರ್ಣ ಸಹಕಾರ ನೀಡುವುದಾಗಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭರವಸೆ ನೀಡಿದ್ದಾರೆ.
ಅಂತ ನನ್ನ ಆಸೆ. ತಾವು ನನ್ನದು ಯಾಕಂದ್ರೆ ಈ ಮಾತು ಹೇಳ್ತೀನಿ, ಕೆಲವರು ಎಲ್ಲೋ ನಿಂತ್ಕೊಂಡು ಏನೋ ಮಾತನಾಡೋದು ಬೇಡ. ನನಗೆ ಚುನಾವಣಾ ಸಮಯದಲ್ಲಿ ಹಳ್ಳಿಗಳಿಗೆ ಹೋದಾಗ, ಬೇರೆ ಕಡೆ ಹೋದಾಗ ನೀವೇನ್ ಮೇನ್ ಡಿಮ್ಯಾಂಡ್ ಇಟ್ಟಿದ್ರ ಮ್ಯಾಕ್ಸಿಮಮ್ ಮಾಡ್ಕೊಡ್ತೀನಿ. ನನಗೆ ಹೇಳಿದ್ರು ಗಂಟ್ಲಮಲ್ಲಮ್ಮ ಡ್ಯಾಮ್ ಮಾಡಲೇಬೇಕು ಅಂತ ಎಲ್ಲ ರೈತರ ಒಕ್ಕೂಟದ ಒಂದು ಬೇಡಿಕೆ ಇತ್ತು. ನೂರ ಎಂಬತ್ತೊಂಬತ್ತು ಕೋಟಿ ಅದಕ್ಕೂ ಮಾಡಿದೆ. ಈ ಪಟ್ಟಣ ಮತ್ತು ಈ ಭಾಗಗಳಲ್ಲಿ ಈ ಭಾಗಕ್ಕೆ ಒಳ್ಳೆ ಇಂಡಸ್ಟ್ರಿ ಬರಬೇಕು ಅಂದ್ರು. ಇವತ್ತು ಸುಮಾರು ಹೆಚ್ಚು ಕಮ್ಮಿ ಸಾವಿರಕ್ಕಿಂತ ಹೆಚ್ಚು ಎಕರೆಗಳು ಕೆ ಡಿ ಬಿ ಕೊಟ್ಟು ಒಳ್ಳೆ ಇಂಡಸ್ಟ್ರಿ ತಂದು ಈ ಭಾಗದಲ್ಲಿ ಏನು ವಲಸೆ ಹೋಗ್ತಾ ಇದ್ರು ಬೆಂಗಳೂರು ಕೆಲಸಕ್ಕೆ, ಅದನ್ನು ಅವ್ರು ಇಲ್ಲೇ ಇದ್ದು ಮಾಡೋ ತರ ಮಾಡೋದು ನಮ್ಮ ಜವಾಬ್ದಾರಿ, ಅದನ್ನು ಮಾಡಿದ್ದೀನಿ. ಶೈಕ್ಷಣಿಕವಾಗಿ ಶಿಕ್ಷಣ ವಿಚಾರದಲ್ಲಿ ತಾವು ತಿಳ್ಕೊಳ್ಬೇಕು. ಸುಮಾರು ಚೇಳೂರಲ್ಲಿ ಒಂದು ಇಪ್ಪತ್ತೈದು ಕೋಟಿ, ಮತ್ತೆ ನಮ್ಮ ಪೂರ್ವಾರ್ಪಣೆಯಲ್ಲಿ ಪಿ ಯು ಕಾಲೇಜ್ ಬಂದು ಹನ್ನೆರಡು ಕೋಟಿ, ಇವತ್ತು ಪಾತಪಾಲದಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಕೋಟಿ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಹಾಗೆ ಆದರ್ಶ ಸ್ಕೂಲ್ಗಳಿರ್ಬೋದು, K P S K P S ಶಾಲೆಗಳು ಮೂರಕ್ಕೆ ಸ್ಯಾಂಕ್ಷನ್ ಕೊಟ್ಟು, ಒಂದು ಬಾಗೇಪಲ್ಲಿಗೆ, ಒಂದು ಗುರುಬಂಡಿಗೆ, ಒಂದು ಚೇಳೂರಿಗೆ. ನಿನ್ನೆ ನಾನು ಸಚಿವರ ಹತ್ರ ಮಧು ಹತ್ರ ಮನವಿ ಮಾಡಿ ಗೂಳೂರು ಹೈಸ್ಕೂಲಲ್ಲಿ ನಾನು ಓದಿದಂಥ ಸ್ಕೂಲ್ ಸರ್ಕಾರಿ ಶಾಲೆ, ಅದನ್ನು ಕೆ ಪಿ ಎಸ್ ಶಾಲೆ ಮಾಡಬೇಕು ಅಂತ ನಿನ್ನೆ ಒಪ್ಪಿಕೊಂಡು ಗೂಳೂರು ಶಾಲೆಯನ್ನು ಒಂದು ಕೆ ಪಿ ಎಸ್ ಶಾಲೆಯನ್ನಾಗಿ ಅದಕ್ಕೂ ಅನುಮತಿ ನೀಡಿದ್ದಾರೆ. ಶಿಕ್ಷಣ ಕ್ಷೇತ್ರ ಇರ್ಬೋದು, ನಮ್ಮ ಆರೋಗ್ಯ ವಿಚಾರದಲ್ಲಿರ್ಬೋದು, ಖಂಡಿತವಾಗ್ಲೂ ನಂದು ಸಾರ್ವಜನಿಕರಲ್ಲಿ ಮನವಿ.
ತಾಲೂಕು ದಂಡಾಧಿಕಾರಿ ಶ್ರೀಮತಿ ಮನೀಷಾ ಮಹೇಶ್ ಪತ್ರಿ ಮಾತನಾಡಿ, ಹಳೆ ಮೈಸೂರು ನಾಲ್ಕು ಪ್ರಾಂತ್ಯಗಳನ್ನು ಏಕೀಕರಣ ಮಾಡಿ ಕನ್ನಡ ರಾಜ್ಯ ಅಂತ ನಾಮಕರಣ ಮಾಡಿ ಅರವತ್ತೊಂಬತ್ತು ವರ್ಷಗಳಾಗಿವೆ. ನವೆಂಬರ್ ಒಂದರಂದು ಇಡೀ ರಾಜ್ಯದಲ್ಲಿ ಸಂಭ್ರಮ ಸಡಗರದಿಂದ ಸಾಮೂಹಿಕವಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾಡ ದೇವತೆ ತಾಯಿ ಭುವನೇಶ್ವರಿ ದೇವಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೇವೆ. ಮುಖ್ಯವಾಗಿ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಕನ್ನಡದಲ್ಲೇ ಮಾತನಾಡಬೇಕು. ಗಡಿಭಾಗದವರು ಇಲ್ಲಿ ನೆಲ, ಜಲ, ಭಾಷೆ ಸಮಸ್ಯೆಗಳು ಬಂದಾಗ ಕನ್ನಡವನ್ನು ಕಟ್ಟಿ ಬೆಳೆಸುವ, ಉಳಿಸುವಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂದರು. ಮುಖ್ಯ ಭಾಷಣಕಾರರಾಗಿ ಕಸಾಪ ಅಧ್ಯಕ್ಷ ಚಿನ್ನ ಕೈವಾರಯ್ಯ ವ್ಯವಹರಿಸಿದ್ರು. ಇದೇ ಸಂದರ್ಭದಲ್ಲಿ ವಿವಿಧ ಭಾಗಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಸ್ ನರೇಂದ್ರ, ಪುರಸಭಾ ಸದಸ್ಯರಾದ ಶ್ರೀನಿವಾಸ ರೆಡ್ಡಿ, ಗಡ್ಡಂ ರಮೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್, ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ, ಪಶು ಇಲಾಖೆ ಕೃಷ್ಣಮೂರ್ತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶಿವಪ್ಪ, ಕರವೇ ಅಧ್ಯಕ್ಷ ಕೆಎನ್ ಹರೀಶ್, ಬಾಬಾಜಾನ್, ಬಿಟಿಸಿ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಹಾಜರಿದ್ದರು.